ಸ್ವಾಮಿ ಅವರು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇವತ್ತು ವಿಶೇಷ ದಿನ. ಈ ನಾಡಿನಲ್ಲಿರ್ತಕ್ಕಂಥ ರೈತ ಈ ದೇಶದ ಬೆನ್ನೆಲುಬಾದ್ರೆ, ಈ ನಾಡಿನ ಈ ದೇಶದ ನೇಕಾರರು ಕೂಡ ಈ ದೇಶದ ಮತ್ತೊಂದು ಬೆನ್ನೆಲುಬು ಇದ್ದ ಹಾಗೆ. ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆಶಯದಿಂದ ಸಾಗ್ತಾ ಇದೆ. ತಮಗೆ ಗೊತ್ತಿರಲಿ, ಸನ್ಮಾನ್ಯ BS ಯಡಿಯೂರಪ್ಪನವರಿಂದ ಮುಖ್ಯಮಂತ್ರಿಗಳು ಇದ್ದಾಗ ಈ ನಾಡಿನಲ್ಲಿರ್ತಕ್ಕಂಥ ನೇಕಾರರ ಸಾಲವನ್ನ ಮನ್ನಾ ಮಾಡೋದ್ರ ಜೊತೆಗೆ ರೈತ ನೇಕಾರರ ಸಾಲವನ್ನ ಮನ್ನಾ ಮಾಡೋದ್ರ ಜೊತೆಗೆ ನೇಕಾರರಿಗೆ ಇವತ್ತು ವಿಶೇಷ ವಾರ್ಷಿಕವಾಗಿ 2,000 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು.
ಏ ಅಣ್ಣ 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 ಸಗಿಣ. ಏ ಬರೋ ಬೈಟಮ್ ಅವ್ ಬಾರ ಬಸ್ ಸ್ಟ್ಯಾಂಡ್ ಚೂ ಬರ. ಹಾಂ,
ಇವತ್ತು ಯಡಿಯೂರಪ್ಪನವರಾಗ್ಲಿ, ಮಾನ್ಯ ಕುಮಾರಸ್ವಾಮಿ ಅವರಾಗ್ಲಿ ಈ ನಾಡಿನಲ್ಲಿರ್ತಕ್ಕಂಥ ಆಗಿದೆ, ಅದೇ ರೀತಿ ಜಾತ್ಯತೀತ ಜನತಾದಳದಿಂದ ಆಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡೋಕೆ ಇಚ್ಛೆ ಪಡ್ತೇನೆ.
ಹಲೋ.
ಈಗ ಈ ಸಭೆಯನ್ನು ಉದ್ದೇಶಿಸಿ ಕೇಂದ್ರದ ಸಚಿವರು, ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ ಮಾನ್ಯ HD Kumaraswamy ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.